ಇವತ್ತು ಮೆಂತೆ ಮೆಣಸಿನಕಾಯಿ ಅಥವಾ ಮೊಸರು ಮೆಣಸಿನಕಾಯಿ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಮೊದಲಿಗೆ ಉದ್ದ ದಪ್ಪ ಮತ್ತೆ ಖಾರ ಕಡಿಮೆ ಇರ್ತಕ್ಕಂಥ 250 ಗ್ರಾಮ್ನಷ್ಟು ಅಂದರೆ 1/4 ಕೆಜಿಯಷ್ಟು ಹಸಿ ಮೆಣಸಿನಕಾಯಿನ ತಗೊಂಡಿದ್ದೀನಿ. ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಆನಂತರ ಒಂದು ಬಟ್ಟೆಯಿಂದ ನೀಟಾಗಿ ಕ್ಲೀನಾಗಿ ಒರೆಸ್ಬೇಕು. ಆ ನಂತರ ಚಾಕುವಿನ ಸಹಾಯದಿಂದ ಮೆಣಸಿನಕಾಯಿನ ಒಂದು ಕಡೆ ಮಾತ್ರ ಸ್ಲಿಟ್ ಮಾಡಬೇಕು, ಎರಡು ಕಡೆ ಸ್ಲಿಟ್ ಮಾಡೋ ಹಾಗಿಲ್ಲ. ಆ ನಂತರ ಒಂದು ಮೆಣಸಿನಕಾಯಿಂದನೋ ಅಥವಾ ಈ ರೀತಿ ಒಂದು ಚಿಕ್ಕ ಸ್ಪೂನಿಂದನೋ ಒಳಗಡೆ ಇರ್ತಕ್ಕಂಥ ಎಲ್ಲ ಬೀಜಗಳನ್ನ ತೆಗಿಬೇಕಾಗತ್ತೆ. ಬೀಜ ಇಟ್ಟರೆ ಏನಾಗುತ್ತೆ, ಫ್ರೈ ಮಾಡಿದ ನಂತರ ತಿನ್ನಬೇಕಾದ್ರೆ ದಪ್ಪ ದಪ್ಪ ಆಗಾಗ ಬಾಯಿಗೆ ಸಿಗ್ತಾ ಇರುತ್ತೆ, ಹಾಗೆ ಮಸಾಲೆ ತುಂಬೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೆ ಎಲ್ಲ ಬೀಜಗಳನ್ನ ಈ ರೀತಿ ಸ್ಪೂನಿಂದ ತೆಗಿಬೇಕು. ಇವಾಗ ಎಲ್ಲ ಮೆಣಸಿನ್ಕಾಯಿನ ಸೀಳ್ಬಿಟ್ಟು ಬೀಜನ ತೆಗೆದು ಹಾಕಿದಾಗಿದೆ. ಬೀಜನ ಕಸಕ್ಕೆ ಹಾಕೋದು, ಅದೇನೋ ಉಪಯೋಗಿಸೋ ಹಾಗಿಲ್ಲ. ಈಗ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಚಮಚದಷ್ಟು ಹಿಂಗು, ಹಾಗೆ 1 ಚಮಚದಷ್ಟು ಮೆಂತೆಕಾಳು, 1 ಚಮಚದಷ್ಟು ಧನಿಯಾ ಬೀಜ, 2 ಚಮಚದಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಮತ್ತು 1.5 ಚಮಚದಷ್ಟು ಹರಳುಪ್ಪನ್ನು ಹಾಕ್ತಾ ಇದ್ದೀನಿ. ನಾರ್ಮಲ್ ಟೇಬಲ್ ಸಾಲ್ಟ್ ಕೂಡ ಹಾಕೊಳ್ಬೋದು. ಇವಾಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಮೆಂತೆ ಮೆಣಸಿನ್ಕಾಯಿ ಅಥವಾ ಮೊಸರು ಮೆಣಸಿನ್ಕಾಯಿ ಬೇಕಾಗಿರ್ತಕ್ಕಂಥ ಮಸಾಲೆ ಪದಾರ್ಥ ರೆಡಿಯಾಗಿದೆ. ಇದನ್ನು ಒಂದ್ಸಲ ಜರಡಿ ಮಾಡ್ಕೊಳ್ಬೇಕಾಗತ್ತೆ. ಏನಾದರೂ ಉಪ್ಪು ಮೆಂತೆ ಹಾಗೆ ಉಳಿದ್ಬಿಟ್ರೆ ಅದು ಚೆನ್ನಾಗಿ ಕ್ಲೀನಾಗಿ ಬರುತ್ತೆ. ಇವಾಗ ಈ ಮಸಾಲೆ ಪುಡಿಗೆ 2 ಚಮಚದಷ್ಟು ಮನೆಯಲ್ಲಿ ತಯಾರಿಸಿರ್ತಕ್ಕಂಥ ಗಟ್ಟಿ ಮೊಸರನ್ನು ಹಾಕ್ತಾ ಇದ್ದೀನಿ. ತಿಳಿ ಮೊಸರಿದ್ರೆ ಸ್ವಲ್ಪ ಕಡಿಮೆನೇ ಹಿಡಿಯುತ್ತೆ. ಹಾಗೆ ಕೆನೆ ಇದ್ದರೆ ಕೆನೆನ ತೆಗೆದು ಬಿಡಬೇಕಾಗತ್ತೆ. ಕೆನೆ ಹಾಕಿದರೆ ಮೆಂತೆ ಮೆಣಸಿನ್ಕಾಯಿ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಗಟ್ಟಿ ಇದ್ದರೆ ಒಳ್ಳೆಯದು, ಜಾಸ್ತಿ ತಿಳಿಯೋಕ್ಕೂ ಆಗಬಾರ್ದು. ಇವಾಗ ಸೀಳಿರ್ತಕ್ಕಂಥ ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಒಂದು ಶೇಂಗಾ ಕಾಳಿನ ಪ್ರಮಾಣದಷ್ಟು ಮಸಾಲೆನ ತೊಗೊಂಡು ಮೆಣಸಿನ್ಕಾಯಿ ಒಳಗಡೆ ಚೆನ್ನಾಗಿ ಮಸಾಲೆನ ಕೋಟ್ ಮಾಡಬೇಕು. ಆನಂತರ ಈ ರೀತಿ ಒಂದು ಪ್ಲೇಟಿಗೆ ಒಂದು ಪ್ಲಾಸ್ಟಿಕ್ ಪೇಪರನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಎಲ್ಲ ಮೆಣಸಿನ್ಕಾಯಿನ ಇಟ್ಟು ಇದನ್ನು ಬಿಸಿಲಿಗೆ ಒಣಗಿಸ್ಬೇಕಾಗತ್ತೆ. ಮೇಲ್ಗಡೆ ಒಂದು ಬಟ್ಟೆನ ಮುಚ್ಚಿಬಿಟ್ಟು ಒಣಗಿಸಿದ್ರೆ ತುಂಬಾ ಒಳ್ಳೆಯದು. 4ರಿಂದ 5 ದಿವಸ ಬೇಕಾಗುತ್ತೆ ಇದು ಚೆನ್ನಾಗಿ ಒಣಗೋದಕ್ಕೆ. 2 ದಿನದ ನಂತರ ಇಲ್ಲಿ ನಾನು ಮೆಣಸಿನ್ಕಾಯಿನ ಇನ್ನೊಂದು ಬದಿಗೆ ತಿರುವು ಹಾಕ್ತಾ ಇದ್ದೀನಿ. 4-5 ದಿವಸದ ನಂತರ ಮೆಣಸಿನ್ಕಾಯಿ ಚೆನ್ನಾಗಿ ಡ್ರೈ ಆಗಿ ಬಂದಿದೆ. ಸ್ವಲ್ಪನೂ ಕೂಡ ಹಸಿ ಇಲ್ಲ. ಶಬ್ದ ಬರೋ ರೀತಿ ಇದ್ದರೆ ಕಂಪ್ಲೀಟಾಗಿ ಒಣಗಿದೆ ಅಂತ ಅರ್ಥ. ಇದನ್ನು ಅನ್ನ ಮೊಸರಿನ ಜೊತೆ ಇಲ್ಲಾಂದರೆ ಹೋಳಿಗೆ, ಸಜಕ, ಗೋಧಿ ಹುಗ್ಗಿ ಈ ರೀತಿ ಸಿಹಿ ಪದಾರ್ಥಗಳನ್ನ ಮಾಡಿದಾಗ ಈ ಮೆಂತೆ ಮೆಣಸಿನ್ಕಾಯಿ ಅಥವಾ ಮೊಸರು ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ತಿಂದರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಫ್ರೈ ಮಾಡಬೇಕಾದ್ರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಹಾಗೆ ಫ್ಲೇಮನ್ನು ಲೋನಲ್ಲಿ ಇಟ್ಬಿಟ್ಟು ಫ್ರೈ ಮಾಡಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ತುಂಬಾ ಸೀದೋಗ್ಬಿಡುತ್ತೆ. 10 ಸೆಕೆಂಡ್ ಸಾಕು ಫ್ರೈ ಮಾಡಲಿಕ್ಕೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.